ಏಕ್ದಮ್ ಸ್ಪೈಸಿ ಅಂತೀವಲ್ಲ, ಆ ರೇಂಜಿಗೆ ಇತ್ತು. So biryani is must try here. ಅಯ್ಯಪ್ಪ, ಏನು ಗುರು ಇದು ಸ್ಪೈಸಿ ಆಗೈತೆ.
It was at this moment that nigga knew he fucked up.
ಓಹೋ, ಬೇರೆ ಲೆವೆಲಲ್ಲಿ ಬಂದೈತೆ. ವಾವ್, ಬರೀ 140 Hyderabadi Biryani. ನನಗೆ ಗೊತ್ತಿರೋ ಮಟ್ಟಿಗೆ ಸುತ್ತಮುತ್ತ ಸರೌಂಡಿಂಗ್ ಅಲ್ಲಿ ಒಂದು ಬಜೆಟ್ ಸರ್ವ್ ಮಾಡ್ತಿರೋ ಒಂದು ಜಾಗ. ಹೆಲೋ ಅಂತ ಮಸ್ಜಿದ್ ಶರಕ್ ನೋಡ್ತಾರೆ GALLI FOODS. ಎಲ್ಲರೂ ಹೇಗಿದ್ರ, ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಬಂದಿರೋ ಜಾಗ ಬಂದು ಈ Hyderabadi Biryani ಮತ್ತು ತಂದೂರಿ ಐಟಮ್. ಇದಕ್ಕೆ ಸ್ಪೆಷಲ್ ಆಗಿರೋ ಒಂದು ಜಾಗ. ಈ ಜಾಗ ಲೊಕೇಟ್ ಆಗಿರೋದು ನಿಮಗೆ ಮಾರತಹಳ್ಳಿ ಟುವರ್ಡ್ಸ್ ನೀವು AECS Layout, Kundalahalli Gate ಅಂತ ಒಂದು ಏರಿಯಾ ಇದೆಯಲ್ಲ, ಎಕ್ಸಾಕ್ಟ್ಲಿ ಅಲ್ಲಿ ಲೊಕೇಟ್ ಆಗಿರೋದು. ಎಕ್ಸಾಕ್ಟ್ Address ಬಂದು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಲ್ಲಿ ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ರೀಸೆಂಟ್ ಆಗಿ ಸ್ಟಾರ್ಟ್ ಮಾಡಿರೋದು, ಬಟ್ ಎಲ್ಲ ಬಜೆಟ್ ರೇಟಲ್ಲೇ ಒಂದು 150, 140. ಈ ಬಿರಿಯಾನಿನೇ ಬರೀ 140 Hyderabadi Biryani. ನನಗೆ ಗೊತ್ತಿರೋ ಮಟ್ಟಿಗೆ ಸುತ್ತಮುತ್ತ ಸರೌಂಡಿಂಗ್ ಅಲ್ಲಿ ಒಂದು ಬಜೆಟ್ ರೇಟ್ ಸರ್ವ್ ಮಾಡ್ತಿರೋ ಒಂದು ಜಾಗ. ಸೊ ಬಂದಿರೋ ಜಾಗ ಒಂದು BBC Restaurant ಅಂತ. ಆಲ್ ರೈಟ್ ಅಂತಮ್ಮ. ಸೊ ಇಲ್ಲಿ ಸಿಗೋ ಸ್ಪೆಷಲ್ ಐಟಮ್ಸ್ ಇವರ Hyderabadi Biryani ಜೊತೆಗೆ ಆ ತಂದೂರಿ ಚಿಕನು. ಸೊ ಅದನ್ನು ಸ್ಪೆಷಲ್ ಆಗಿ ಆರ್ಡರ್ ಮಾಡಿದ್ದೀನಿ. ಅದ್ರ ಜೊತೆಗೇನೆ ನಿಮಗೆ ಇವರ ಒಂದಷ್ಟು ಅಲಾಗಡೆ ಸ್ಟಾರ್ಟ್ರು, ಅಂದರೆ ಒಂದು ಪನ್ನೀರ್ ಟೀಕಾ ಇರಲಿ, that is also made up of ಆ ತಂದೂರಿಂದನೇ ಇಕ್ ಮಾಡಿರೋದು. ನಂತರ ಒಂದು ಲೆಮನ್ ಚಿಕನು ತುಂಬ ತುಂಬ ಸ್ಪೆಷಲು. ಇಲ್ಲಿ ಬರೋರು ಆಲ್ಮೋಸ್ಟ್ ಬಂದು ಅದನ್ನು ಆರ್ಡರ್ ಮಾಡಿ ತಾಕದಾಗೆ ಬಾರಿಸ್ತವ್ರೆ. ನಂದಿಲೆಸ್ ಬಿರಿಯಾನಿಯಿಂದನೇ ಇಳ್ಬಿಡ್ತೀನಿ. ಸೊ ಈ ಫ್ರೈಡ್ ರೈಸ್ ಎಲ್ಲ ಹಾಕೋರಲ್ಲ, ಸೊ ನೋಡಿದ ತಕ್ಷಣ ಫಸ್ಟ್ ಇದನ್ನೇ ಇಳಿಬೇಕಂತ ಅನಿಸ್ತೈತೆ. ಸೊ ನಮಗೆ ಸರ್ವ್ ಮಾಡಿರೋದು ಬಂದು ಡಬಲ್ ಮಸಾಲೆ ಗುರು. ಸೊ ಮಸಾಲೆ ಯಥೇಚ್ಛವಾಗಿ ನಿಮಗೆ ಸಿಗುತ್ತೆ. ಬೇಡ ನನಗೆ ಮಸಾಲೆ ಕಡಿಮೆನೇ ಬೇಕಂತಂದರೆ ಅದು ಕೂಡ ಆಪ್ಷನ್ ಇದೆ. Super. So just for 139 rupees ನಿಮಗೆ Hyderabadi Biryani ಸಿಗುತ್ತೆ. ಆ ಬೌಲಲ್ಲಿ ಇದ್ದಿದ್ದಂಥ ಎಲ್ಲ ಕಂಪ್ಲೀಟ್ ಬಿರಿಯಾನಿನ ನಾನು ಈ ಪ್ಲೇಟಿಗೆ ಸರ್ವ್ ಮಾಡಿಕೊಂಡೆ. ಸೊ ಇದರಲ್ಲಿ ನಿಮಗೆ ಒಂದು ಪೋರ್ಷನ್ ಆಫ್ ಲೆಗ್ ಪೀಸು, ನಂತರ ಒಂದು ಬ್ರೆಸ್ಟ್ ಪೀಸ್ ಬಂದ್ಬಿಡ್ತದೆ. ಆ್ಯಂಡ್ ಫುಲ್ಲಿ ಮಸಾಲೆ ಫಿಲ್ಡಪ್ ಆಗಿ ನಿಮಗೆ ಆ ರೈಸ್ ಪ್ಯಾಕ್ಡ್ ಆಗಿರುತ್ತೆ. ಸೊ ಬರೀ ಪ್ಲೇನ್ ರೈಸ್ ಮಾತ್ರ ಅದು ಹೇಗಿದೆ ಅನ್ನೋದು ನಾವು ಅದನ್ನು ಟ್ರೈ ಮಾಡಿ ನೋಡೋಣ. ಬಾಸ್ಮತಿ ರೈಸಲ್ಲೇ ಕ್ವಾಲಿಟಿ ಬೇಜಾನಿದೆ, ಓಕೆನಾ? ಅಯ್ಯಪ್ಪ, ಏನು ಗುರು ಇದು ಸ್ಪೈಸಿ ಆಗೈತೆ. ಸ್ಟಾರ್ಟಿಂಗಲ್ಲಿ ಗೊತ್ತಾಗಿಲ್ಲ ಸ್ಪೈಸಿ, ಬಟ್ ಫಸ್ಟ್ ಬೈಟ್ ತಕ್ಷಣ ನಿಮಗೆ ಹೋಗ್ತಾ ಹೋಗ್ತಾ ಸ್ಪೈಸಿನೆಸ್ ಬಂದು ಸ್ಲೋಲಿ ಇನ್ಕ್ರೀಸ್ ಆಗುತ್ತೆ. ಆ್ಯಂಡ್ ಏನು ಹೇಳೋದು, ಲೈಟಾಗಿ ಒಂದು ಟ್ಯಾಂಗಿ ಫ್ಲೇವರ್ ಜೊತೆಗೆ ಸಖತ್ತಾಗಿದೆ. ಆ್ಯಂಡ್ ಇಲ್ಲಿರೋರು ಸುತ್ತಮುತ್ತ ಬಂದು ಈ ಆಂಧ್ರ ಪೀಪಲ್ ತುಂಬ ಜನ ಇದ್ದಾರಲ್ಲ, ಸೊ ಅವ್ರಿಗೋಸ್ಕರ ಅವ್ರ ತಕ್ಕಂಗೆನೆ ಈ ಬಿರಿಯಾನಿ ಬಂದು ಸ್ಪೈಸಿ ಆಗಿರುತ್ತೆ. ಸೊ ನಿಮಗೆ ಒಂದು ಒಳ್ಳೆ ಕರ್ಕರವಾಗಿ ಒಂದು Hyderabadi Biryani ಬೇಕಂತಂದರೆ ಡೆಫಿನೆಟ್ಲಿ ನೀವು ಇದನ್ನು ಟ್ರೈ ಮಾಡ್ಬೋದು.
ಓಹೋ, ಬೇರೆ ಲೆವೆಲಲ್ಲಿ ಬಂದೈತೆ, ನೋಡ್ತಿರ್ಬೋದು. ಸಖತ್ ಜ್ಯೂಸಿಯಾಗೆ ಆ ಮಸಾಲೆ ಬಂದು ಪೀಸ್ ವರೆಗೆ ಸಖತ್ತಾಗಿ ಅಂಟೈತೆ. ಏನು ರೇಂಜಿಗೆ ಬಂದೈತೆ ಅಂತಂದರೆ ವಾವ್, ಬರೀ ಬೋನ್ ಮಾತ್ರ ಸಪ್ರೇಟಾಗಿ ಬಂದ್ಬಿಡುತ್ತೆ, ಆ ರೇಂಜಿಗೆ ಸಖತ್ತಾಗಿ ಬಂದೈತೆ ಗುರು. ಸೊ ಈಗ ಈ ಪೀಸ್ ಮಾತ್ರ ರೈಸ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಇಲ್ಲಿ ಈ ಸಾಲನ್ ಅಂತಾರೆ, ಈ ಹೈದರಾಬಾದ್ ಕಡೆ ಹೋದ್ರೆಲ್ಲ ಸಾಲನ್ ಅಂತ ಕೊಡ್ತಾರೆ. ಸೊ ಅದನ್ನ ಲೈಟಾಗಿ ಈ ರೈಸಲ್ಲಿ ಹಾಕ್ಕೊಂಡು ಚೆನ್ನಾಗಿ ಪ್ಯಾಕ್ ಮಾಡಿ ನಮ್ಮ ಬೈಟ್ ಹೋಗೋಣ. ಆದರೆ ಬಿರಿಯಾನಿ ಮಾತ್ರ ಸಾಕಷ್ಟು ಸ್ಪೈಸಿ ಗುರು. ಖಾರ ಖಾರವಾಗಿದೆಯಲ್ಲ, ಆ್ಯಕ್ಚುಲಿ ಇದು ಹಾಕೊಂಡು ಹೋಗಾದ್ಮೇಲೆ ಲೈಟಾಗಿ ಆ ಖಾರ ಅನ್ನೋದು ಸಟಲ್ ಆಯಿತು. It has ಒಂದು ಮೈಲ್ಡ್ ಫ್ಲೇವರ್ ನಿಮಗೆ ಆ ಸಾಲನಲ್ಲಿ ಇರುತ್ತೆ. ಸ್ಪೈಸಿ ಇಷ್ಟ ಅನ್ನೋರಿಗೆ ಖಂಡಿತವಾಗ್ಲೂ ಪ್ಲೇನಾಗೆ ಹೇಳಿ ಡೆಫಿನೆಟ್ಲಿ ಇಷ್ಟಪಡ್ತೀರಾ. ಸಖತ್ತಾಗೈತೆ. ನೆಕ್ಸ್ಟ್ ಬಂದು we have lemon chicken ಇದೆ. ಸೊ ಇದನ್ನು ಹಾಗೇ ಒಂದು ಟ್ರೈ ಮಾಡ್ಬಿಡೋಣಪ್ಪ. ಲೆಮನ್ ಚಿಕನು ತಕ್ಕಂಗೆ ಅದು ಹುಳಿ ಹುಳಿಯಾಗಿರ್ಬೇಕಲ್ಲ, ಅದೇ ರೀತಿ ಐತೆ. ಬಟ್ ಏನಂತಂದ್ರೆ ನಿಮಗೆ ಒಂದು ಏನು ಹೇಳೋದು, ಒಂದು ಡ್ರೈ ಆಗು ಐತೆ, ಅಟ್ the same time ಲೈಟಾಗಿ ಜ್ಯೂಸಿ ಆಗು ಐತೆ, ತಿನ್ನಕ್ಕೆ ಸಖತ್ತಾಗೈತೆ. ಒಟ್ನಲ್ಲಿ ಸ್ಟಾರ್ಟರ್ ಆರ್ಡರ್ ಮಾಡಿದ್ರೆ ಫ್ರೆಂಡ್ಸ್ ಎಲ್ಲ ಬಂದಾಗ ಮಜ್ಜವಾಗಿರುತ್ತೆ. ಸೂಪರ್. ಸೊ ಸಿಂಪಲ್ ಆಗಿ ಒಂದು ಸಟಲಾಗಿ ಒಂದು ಸ್ಟಾರ್ಟರ್ ಬೇಕು, ಬಟ್ ರೇಟಲ್ಲಿ ಇರ್ಬೇಕಂತಂದ್ರೆ ಡೆಫಿನೆಟ್ಲಿ ಲೆಮನ್ ಚಿಕನ್ ಟ್ರೈ ಮಾಡಿ, ಇಷ್ಟಪಡ್ತೀರಾ. ಹುಳಿ ಹುಳಿಯಾಗೆ ನಂತರ ಮೈಲ್ಡ್ ಒಂದು ಸ್ವೀಟ್ನೆಸ್ಸು ಬರುತ್ತೆ ಅದರಲ್ಲಿ. ನೆಕ್ಸ್ಟ್ ಬಂದು we have ಇವರ ಸ್ಪೆಷಲ್ ತಂದೂರಿ ಚಿಕನ್ ಇದೆ ಗುರುವೇ. ಇದರ ಮೇಕಿಂಗ್ ನೋಡಿರ್ತೀರಾ. ಸೊ ಆ ತಂದೂರಲ್ಲಿ ಸುಟ್ಟಿದ್ದು ಲೈಟಾಗಿ ಮೇಲೆ ತುಪ್ಪ ಹಾಕಿರ್ತಾರೆ, ಆ ಫೈರ್ ಬರುತ್ತಲ್ಲ ಅದಿನ್ನ ಭಾರಿ ಆಗಿರುತ್ತೆ. ನೋಡೋಕ್ಕೆ ಒಳ್ಳೆ ಗನ್ ಥರ ಇದೆಯಲ್ಲ ಇದು. <laughs> ಸೊ ಇದು ಯಾವ ರೇಂಜಲ್ಲಿ ಬೆಂದೈತೆ ಅಂತ ಈ ಪೀಸಲ್ಲಿ ನೋಡ್ತಿರ್ಬೋದು ನೀವು. ಸೊ ಮಸಾಲೆ ಬಂದು ಸಖತ್ತಾಗಿ ಇನ್ಫ್ಯೂಸ್ ಆಗೈತೆ ಒಳಗಡೆವರೆಗೆ. ಮೈಲ್ಡ್ ಆಗೈತೆ ಮಸಾಲೆ ತಂದೂರಿ ಚಿಕನಲ್ಲಿ. ಅಟ್ the same time ನಿಮಗೆ ಆ ಒಂದು ಸ್ಮೋಕಿ ಫ್ಲೇವರ್ ಬರುತ್ತೆ ಆ ತಂದೂರಲ್ಲಿ ಕಿಸುಟ್ ಮಾಡೋರಲ್ಲ ಅದರಿಂದ. ಬಟ್ ಪೀಸು ಚಿಕನ್ ಕ್ವಾಲಿಟಿ ಬಂದು ಸಖತ್ ಟೆಂಡರ್ ಆಗೈತೆ, ಅದು ಭಾಳ ಇಷ್ಟ ಆಯಿತು. Not only ತಂದೂರಲ್ಲಿ ಮಾತ್ರ ಅಂತಲ್ಲ, ಈ ಲೆಮನ್ ಚಿಕನ್ ಇರಲಿ, ಬಿರಿಯಾನಿ ಇರಲಿ, ಡೆಫಿನೆಟ್ಲಿ ಬಿರಿಯಾನಿ ಒಟ್ಟಿಗೆ ತಂದೂರಿ ಚಿಕನ್ ಆರ್ಡರ್ ಮಾಡ್ಕೊಳ್ಳಿ. ಅದು ಹಾಫ್ ಆರ ಇರಲಿ, ಫುಲ್ ಆರ ಇರಲಿ, ಮಜವಾಗಿರುತ್ತೆ. ಸೊ ಹಾಫ್ ಬಂದು 220, ಫುಲ್ ಬಂದು 420. ನೆಕ್ಸ್ಟ್ ಆರ್ಡರ್ ಮಾಡಿರೋದು ಬಂದು ಪನ್ನೀರ್ ಟೀಕಾ. ಒಂದು ಚಿಕ್ಕ ಚಿಕ್ಕ ಸ್ಲೈಸಸ್ ಮಾಡಿ ಸಖತ್ತಾಗಿ ಕೊಟ್ಟವ್ರೆ. ಡಿಪ್ಸ್ ಎಲ್ಲ ಇದೆ, ಬಟ್ ಆ ಡಿಪ್ಸ್ ಎಲ್ಲ ಬೇಡ, ಪ್ಲೇನಾಗಿ ಬರೀ ಪನ್ನೀರ್ ಮಾತ್ರನೇ ಇಳೀರಿ, ಅದೇ ಸಖತ್ತಾಗಿರುತ್ತೆ.
Same ಈ ಚಿಕನ್ಗೆ ಏನು ಮಸಾಲೆ ಯೂಸ್ ಮಾಡೋರು ಅದೇ ಮಸಾಲೆನೇ ನಿಮಗೆ ಪನ್ನೀರಲ್ಲೂ ಸಿಗುತ್ತೆ. ಬಟ್ ಆ ಪನ್ನೀರಿನ ಅಂತ ಒಂದು ಫ್ಲೇವರ್ ಬರುತ್ತಲ್ಲ, ಆ ಸಾಫ್ಟ್ನೆಸ್ ಇರಲಿ, ಅದರ ಅರೋಮ್ಯಾಟಿಕ್ ಫೀಲ್ ಇರಲಿ. ನನಗೆ ಎಸ್ಪೆಷಲಿ ಇನ್ನೊಂದು ಹೇಳಬೇಕು, ಬಿರಿಯಾನಿ ಫಸ್ಟ್ ಬಟ್ ಬಾಯಿಗೆ ತಕ್ಷಣವೇ ಇವ್ರು ಸ್ಪೈಸಸ್ ಯೂಸ್ ಮಾಡಿರೋ ಮಸಾಲೆನ ಅರೋಮ ಬಂದು ಸಖತ್ತಾಗಿ ಹೊಡೀತು. ನಂತರ ಬಂದು ಸ್ಪೈಸಿನೆಸ್ಸು, ಅದಿಲ್ವರೆಗೆ ನನಗೆ ಆ ಬಿರಿಯಾನಿ ಬಿಟ್ಟೋಗಿಲ್ಲ ಗುರು. So biryani is must try here. ಜೊತೆಗೆ ಈ ಥರ ಸೋಡಾ ಆರ್ಡರ್ ಮಾಡ್ಕೊಳ್ಳಿ, ಲೈಮು ಅಥವಾ ನನ್ನಾರಿನೋ ಲಸ್ಸಿನೋ ಮೊಯಿಟೋನೋ ಏನಾರೋ ಒಂದು ಆರ್ಡರ್ ಮಾಡ್ಕೊಳ್ಳಿ. ಯಾಕಂತಂದರೆ ಇದು ಖಾರ ಖಾರವಾಗಿರುತ್ತಲ್ಲ, ತಣ್ಣಗೆ ಸೆಡಲಾಗುತ್ತೆ. ಸೊ ಎಲ್ಲ ಮುಗಿಸ್ಬಿಟ್ಟು ಆರ್ಡ್ರಲ್ಲಿ ಮೀಟ್ ಮಾಡೋದು.
ಇಲ್ಲಿ ನಾನು ಬಿರಿಯಾನಿ ಟೇಸ್ಟ್ ಮಾಡಿದ್ದೀನಿ. ಇಲ್ಲಿ ತುಂಬ ತುಂಬ ಚೆನ್ನಾಗಿದೆ. ಇಲ್ಲಿ ತುಂಬ ಸ್ಪೈಸಿ ಇದೆ, ಆಂಧ್ರ ಥರ ಇದೆ. ತುಂಬ ರ್ಯಾಂಡಮ್ಲಿ ಟ್ರೈ ಮಾಡಿದ್ದೀನಿ ಇಲ್ಲಿ. ಇಲ್ಲಾಂದರೆ ತುಂಬ ಟೇಸ್ಟಿ ಇದೆ. ಡೈಲಿ ಬರುತ್ತೆ ಇಲ್ಲಿ.
ಪ್ರೈಸ್ ಹೇಗೆ ಅನಿಸ್ತು? ಕಾಸ್ಟ್?
ಕಾಸ್ಟ್ ಎಫೆಕ್ಟ್, ನಾನು ಬ್ಯಾಚುಲರ್ ಇಲ್ಲಿ.
ಓಕೆ,
139ಕ್ಕೂ ಒನ್ ಪರ್ಸನ್ ಫುಲ್ ಆಗುತ್ತೆ ಬಿರಿಯಾನಿ. ಸೊ ಡೈಲಿ ಬರುತ್ತೆ ಇಲ್ಲಿ ಬಿರಿಯಾನಿ. ಊಟ ಮಾಡ್ಕೊಳ್ಳಿ ಮನೆ ಹಾಸ್ಟೆಲ್ ಹೋಗ್ತೀನಿ ನಾವು. ತುಂಬ ಚೆನ್ನಾಗಿದೆ.
ಆಲ್ ರೈಟ್ ಅಂತಮ್ಮ. ಸೊ ಇವರ ಸ್ಪೆಷಲ್ Hyderabadi Biryani, ನಂತರ ಬಂದು ಮೇನ್ಲಿ ತಂದೂರಿ ಚಿಕನ್, ಅದನ್ನು ಟ್ರೈ ಮಾಡೋದಕ್ಕೆ ಮೇನ್ ಬಂದೆ, ಸಖತ್ತಾಗಿತ್ತು. ಎಸ್ಪೆಷಲಿ ಬಂದು Hyderabadi Biryani ಭಾಳ ಇಷ್ಟ ಆಯಿತು. ಬಟ್ ಸ್ಪೈಸಿನೆಸ್ಸು ಒಂದು ಲೆವೆಲ್ ಜಾಸ್ತಿನೇ ಗುರು. ನಿಜ ಹೇಳ್ಬೇಕಂತಂದರೆ ನಮ್ಮ ಒಂದು ಏನು ಹೇಳೋದು ಟೇಸ್ಟ್ ಬಡ್ಸ್ ಇದೆಯಲ್ಲ, ಈ ಸ್ಪೈಸಿನೆಸ್ಗೆ ಒಂದು ಏನು ಹೇಳೋದು ಒಂದು ಆ್ಯಪ್ಟ್ ಇಲ್ಲ. ಬಟ್ ಇಲ್ಲಿರೋರು ಆಲ್ಮೋಸ್ಟ್ PGಗಳು ಸುತ್ತಮುತ್ತ ಜಾಸ್ತಿ ಇದೆಯಲ್ಲ, ಸೊ ಬರೋರು ಪೂರ್ತಿ ಬಿರಿಯಾನಿ ತಗೋತಾರೆ, ಅದು ಡಬಲ್ ಸ್ಪೈಸಿ ಬಿರಿಯಾನಿ ತಗೋತಾರೆ, ಏಕ್ದಮ್ ಸ್ಪೈಸಿ ಅಂತೀವಲ್ಲ ಆ ರೇಂಜಿಗಿತ್ತು. ಬ್ರೋ ಬನ್ನಿ ಇಲ್ಲಿ ಹಂಗೆ ಬನ್ನಿ. ಒಬ್ರು ಬಿರಿಯಾನಿ ಹೇಗಿತ್ತು?
ಬಿರಿಯಾನಿ ಚೆನ್ನಾಗಿತ್ತು, ಸ್ಪೈಸಿ ತುಂಬಾನೇ ಜಾಸ್ತಿ ಅನ್ನಿಸ್ತು, ತುಂಬ ಜಾಸ್ತಿ ಅನ್ನಿಸ್ತು.
ಜಾಸ್ತಿ ಅನ್ನಿಸ್ತಾ? ಓಕೆ, ಬೇರೆ?
ಬಟ್ ಇವಾಗಲೂ ಖಾರ ಹಂಗೆ ಇದೆ.
ಎಕ್ಸಾಕ್ಟ್ಲಿ ಸ್ಪೈಸಿ ಜಾಸ್ತಿನೇ ಐತೆ. ಬಟ್ ನನಗೆ ಗೊತ್ತಿರೋ ಮಟ್ಟಿಗೆ ಸ್ಪೈಸಿ ಇಷ್ಟ ಆಗಿರೋರಿಗೆ ಇದೊಂದು ರೀತಿ ಸ್ವರ್ಗಾನೇ ಅನ್ಬೋದು. ಸೊ ಇನ್ ಕೇಸ್ ಸುತ್ತಮುತ್ತ ಇದೀರಂತಂದರೆ ಡೆಫಿನೆಟ್ಲಿ ಒಮ್ಮೆ ಟ್ರೈ ಮಾಡಿ. ಎಕ್ಸಾಕ್ಟ್ Address ಬಂದು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಅದನ್ನು ಬಿಟ್ಟು ಹಲವಾರು ಐಟಮ್ಸ್ ಇದೆ. ಸೊ ನಾಳೆ ಇನ್ನೊಂದು ಹೊಸ ವಿಡಿಯೋಲಿ ಸಿಗೋಣ. Until then, bye from Shahrukh.